ಪ್ರಿಯ ವೀಕ್ಷಕರೇ, ಇಂದಿನ ರಾಜ್ಯ ರಾಜಕಾರಣದಲ್ಲಿ ಒಂದು ರಾಜಕೀಯ, ಸಾಮಾಜಿಕ ಜೊತೆಗೆ ಸಹಕಾರಿ ರಂಗಗಳಲ್ಲಿ ಸಾಕಷ್ಟು ಸಾಧನೆಗಳನ್ನು ಮಾಡಿರುವಂತಹ ಮತ್ತು ಮಾಡುತ್ತಿರುವಂತಹ ಸಾಧಕರನ್ನು ಗುರುತಿಸಿ ತಮ್ಮ ಮುಂದೆ ತರುವುದೇ ನಮ್ಮ national politics politicians in India dot com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷ ಸಂದರ್ಶನದಲ್ಲಿ ಹಾಸನ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಅಲ್ಪಸಂಖ್ಯಾತ ಘಟಕದ ಹಾಲಿ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಅರಸೀಕೆರೆ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯಲ್ಲಿ ನಗರ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಅಖಿಲ ಕರ್ನಾಟಕ ಬಿ ಝಡ್ ಜಮೀರ್ ಅಹಮದ್ ಖಾನ್ ಅಭಿಮಾನಿಗಳ ಒಕ್ಕೂಟ ರಿಜಿಸ್ಟರ್ ಅರಸೀಕೆರೆ ಇದರಲ್ಲಿ ಹಾಲಿ ಅಧ್ಯಕ್ಷರು ಮತ್ತು ಹೋಪ್ ಚಾರಿಟೇಬಲ್ ಟ್ರಸ್ಟ್ನ ಹಾಲಿ ಅಧ್ಯಕ್ಷರು ಮತ್ತು All India Rahul Gandhi Young Brigade New Delhi ಇದರಲ್ಲಿ ಹಾಲಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಮತ್ತು ಕರ್ನಾಟಕ ಕಟ್ಟಡ ಮತ್ತು ಇತರೆ ಕಾರ್ಮಿಕ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ಅರಸೀಕೆರೆ ಇದರಲ್ಲಿ ಹಾಲಿ ಸದಸ್ಯರು ಮತ್ತು ಸುಮಾರು ಇಪ್ಪತ್ತು ವರ್ಷದಿಂದ ಸಮಾಜ ಸೇವೆಯನ್ನು ಮಾಡುತ್ತಾ ಬಂದಿರುವ ಸಮಾಜ ಸೇವಕರು, ಕಾಂಗ್ರೆಸ್ ಪಕ್ಷದ ಕ್ರಿಯಾಶೀಲ ಮುಖಂಡರು ಆಗಿರುವಂತಹ ಸನ್ಮಾನ್ಯ ಶ್ರೀ Shiraz Ali Baig ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politicians in India dot com at social media ಪರವಾಗಿ ಹಾರ್ದಿಕ ಸ್ವಾಗತ ಸರ್. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ತಾವು ಒಂದು ರಾಜಕೀಯ ರಂಗದಲ್ಲಾಗಿರಬಹುದು, ಒಂದು ಸಾಮಾಜಿಕ ರಂಗದಲ್ಲಾಗಿರಬಹುದು, ಸಾಕಷ್ಟು ಒಂದು ಸಾಧನೆಗಳನ್ನು ಈ ಭಾಗದಲ್ಲಿ ತಾವು ಮಾಡಿದಿರಿ. ಆ ಎಲ್ಲ ವಿಷಯಗಳನ್ನು ಕೇಳೋದಕ್ಕಿಂತ ಪೂರ್ವದಲ್ಲಿ ಒಂದು ಸಣ್ಣ ಕಿರು ಪರಿಚಯವನ್ನು ನಮ್ಮ ವೀಕ್ಷಕರಿಗೆ ಹೇಳಿ.
ಸರ್ ನಮಸ್ಕಾರ. ಜೈ ಕರ್ನಾಟಕ ಮಾತೆ, ಜೈ ಭೀಮ್, ಜೈ ಜೈ ಭೀಮ್. ನಾನು Shiraz Ali Baig ಸುಮಾರು ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ಸೇವಾ ಮಾಡಿಕೊಂಡು ಜನರ ಸೇವೆ, ಸಮಾಜ ಸೇವೆ, ಸೋಷಿಯಲ್ ವರ್ಕು ಪ್ರತಿಯೊಂದು, ಯಾರು ಒಂದು ಕಷ್ಟದಲ್ಲಿರ್ತಾರೋ, ಒಂದು ಮನೆ ಇಲ್ದಿರೋರು, ಒಂದು ಡಾಕ್ಟ್ರ್ ಫೀಸ್ ಕಟ್ಟದೇ ಇರೋರು, ಒಂದು ಏನೇ ಒಂದು ಸಮಸ್ಯೆ, ಒಂದು ಸ್ಟೂಡೆಂಟ್ಸು ಮಕ್ಕಳು ಓದುವವ್ರಿಗೆ ಅವ್ರಿಗೇನೋ ಒಂದು ಏ ಅನುಕೂಲತೆ ಇಲ್ದಿದ್ದಾಗ ಸ್ವತಃ ಬಿ ಝೆಡ್ ಗ್ರೂಪ್ ಅಂತೇಳ್ಬಿಟ್ಟು ನಾವು ಜಮೀರ್ ಅಹಮದ್ ಖಾನ್ ಸಾಹೇಬ್ರದ್ದು ಏನು ಮಾಡ್ಕೊಂಡಿದ್ದೀವಿ, ಅದ್ರ ಇದರಿಂದ ನಾವು ಮುಂದೆ ನಡ್ಕೊಂಡು ಹೋಗ್ತಾ ಇದ್ದೀವಿ ಸರ್.
Yes sir. Sir, ಈ ಒಂದು ರಾಜಕೀಯಕ್ಕೆ ತಾವು ಹೇಗೆ ತಾವು ಪಾದಾರ್ಪಣೆಯನ್ನು ಮಾಡಿದ್ರಿ? ಅಂದರೆ ರಾಜಕೀಯಕ್ಕೆ ಬಂದಂತಹ ರೀತಿ ಹೇಗಿತ್ತು?
ಸರ್ ಇದು ತುಂಬ ಒಳ್ಳೇದು ಕೇಳಿದ್ರಿ ನೀವು ಸರ್. ಸುಮಾರು ನಾನು ಎಂಟನೇ ಶ್ ತರಗತಿಯಲ್ಲಿ ಓದುತ್ತಿರುವಾಗ ಆಗ್ಲಿಂದಾನೇ ನನಗೆ ಸಮಾಜ ಸೇವೆ ಮಾಡಬೇಕು, ಒಂದು ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು. ಈ ಪ್ರಪಂಚದಲ್ಲಿ ನಾವು ಕಂಡಿದ್ದು ಆ ಥರ ಈಗ ಇಲ್ಲ ಸರ್. ಅದು ಮುಂಚೆಯಿಂದನೂ ಇತ್ತು ನಮಗೆ, ಅದು ಸಮಾಜ ಸೇವೆ ಮಾಡಬೇಕಾಗಿದ್ದು. ಆ ಇದರಿಂದ ನನಗೆ ಆ ಮನಸ್ಸನ್ನು ಇಟ್ಕೊಂಡು ನಾನು ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀನಿ. ಎಲ್ಲ ಈ ಪ್ರತಿಯೊಂದು ಸಮಾಜದವ್ರಿಗೂ ಕೂಡ ನಮ್ಮ ಶಾಲೆಯಲ್ಲಿ ಒಂದು ಸರಿ ನಮ್ಮ ಮೇಷ್ಟ್ರು ಒಂದು ಸ್ಟೂಡೆಂಟಿಗೆ ಏನಾದರೂ ಅಂದುಬಿಟ್ಟಿದ್ರೆ, ಸರ್ ನೀವು ಹೇಳ್ತಿರೋದು ತಪ್ಪು ಸರ್, ನಮ್ಮ ಸ್ಟೂಡೆಂಟ್ಸು ಆ ಥರ ಮಾಡ್ತಾಯಿಲ್ಲ, ತಾವು ದಯಮಾಡಿ ಇದಕ್ಕೆ ಇದು ಮಾಡೋ ಯೋಚನೆ ಮಾಡಿ ಹೇಳಬೇಕು ಸರ್, ಒಂದು ಸಡನ್ನಾಗಿ ನೀವು ತೀರ್ಮಾನ ತೊಗೋಬೇಡಿ ಸರ್. ಹುಡುಗರಿಗೆ ಒಂದೇ ಸರಿ ಕಳಿಸ್ಬಿಟ್ರು. ಏನು ಒಂದು ಖೋಖೋದಲ್ಲಿ ಒಂದು ಆಟದಲ್ಲಿ ಒಂದು ಇದರಲ್ಲಿ ಮ್ಯಾಕ್ಸಲ್ಲಿ ಇದಾಗಿದ್ದಕ್ಕೆ ಆ ರಿಕ್ವೆಸ್ಟ್ ಮೇಲೆ ಆ ಟೈಮಲ್ಲೇ ನನ್ನ ಒಂದು ನಾಲ್ಕು ನನ್ನ ಸಹಪಾಠಿಗಳಿಗೆ ಮತ್ತೆ ವಾಪಸ್ ಸೇರಿಸ್ಕೊಂಡ್ಬಿಟ್ರು ಅವರು, ನಮ್ಮ ಸಾರು. ಏಯ್ ಏನಪ್ಪ ನೀನು ಈಗಲೇ ಇವ್ರ ಪರವಾಗಿ ಹೋರಾಟ ಮಾಡ್ತೀಯಲ್ಲ ಅಂತೇಳಿ. ಅದು ಆವಾಗಲಿಂದ ನಾನು ಬಂದಿರೋದು, ಇದು
ಈಗ ಈ ಹೋರಾಟದ ಗುಣಗಳಿಂದ ತಾವು ಒಂದು ಪ್ರೇರೇಪಿತರಾದ್ರಿ ಸರ್.
ಮುಂದೆ ಬಂದಿದ್ದೀನಿ. ಹೌದು
ಇನ್ನು ಈ ಒಂದು ರಾಜಕೀಯಕ್ಕೆ ಬರುವಂಥ ಸಂದರ್ಭದಲ್ಲಿ ಆಗಿರ್ಬೋದು, ಪ್ರಸ್ತುತದಲ್ಲಿ ಆಗಿರ್ಬೋದು, ತಮಗೆ ಒಂದು ರಾಜಕೀಯ ಆದರ್ಶ ಗುರುಗಳು ಯಾರು ತಮಗೆ?
ಸರ್. ನಮಗಂತೂ ನಮ್ಮ ಆದರ್ಶ ಗುರುಗಳು ಅಂತೇಳಿದರೆ ಮಾನ್ಯ ಮುಖ್ಯಮಂತ್ರಿ ಕರ್ನಾಟಕ ರಾಜ್ಯ ಸರ್ಕಾರದ ಸಿದ್ದರಾಮಯ್ಯನವರು. ಅವರು ನಡೆಯೋದು, ಅವರು ಮಾಡೋದು ಸೌಲಭ್ಯಗಳು, ಅವರು ಜನಗಳಿಗೆ ಸ್ಪಂದಿಸೋದು, ಅವರು ಪ್ರತಿಯೊಂದು ಇದರಲ್ಲೂ ನಾವು ನೋಡ್ತೀವಲ್ಲ, ಅವ್ರ ತವ ಜಾತಿ ಭೇದ ಅನ್ನೋದು ಇಲ್ಲ ಸರ್. ಅವ್ರು ಬಿಟ್ಟ ಮೇಲೆ ನಮ್ಮ ಸೆಕೆಂಡ್ ಬಂದು ಸನ್ಮಾನ್ಯ ಶ್ರೀ ಬಿ ಝೆಡ್ ಜಮೀರ್ ಅಹಮದ್ ಖಾನ್ರವರು, ವಸತಿ ವಕ್ಫ್ ಬೋರ್ಡ್ ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವರು. ಇವರು ಇವರು ಏನು ನಡೀತಾ ಇದ್ದಾರೋ ಆ ಮಾರ್ಗದರ್ಶನದಲ್ಲೇ ನಾನು ನಡ್ಕೊಂಡು ಬರ್ತಾ ಇರೋದು. ಮತ್ತು ಇನ್ನೊಂದು ನಮ್ಮ ಕೆ ಎಂ ಶಿವಲಿಂಗೇಗೌಡರು, ನಮ್ಮ ಅರಸೀಕೆರೆ ಕ್ಷೇತ್ರದ ಗೃಹ ಮಂಡಳಿ ಅಧ್ಯಕ್ಷರು ಹಾಗೂ ನಮ್ಮ ಜನಪ್ರಿಯ ಶಾಸಕರು ಕೆ ಎಂ ಶಿವಲಿಂಗೇಗೌಡರು, ಅವ್ರದ್ದೆಲ್ಲ ಮಾರ್ಗದರ್ಶನ ತುಂಬ ಇದೆ ನಮಗೆ. ಪ್ರತಿಯೊಂದಕ್ಕೂ ನಮಗೆ ಬೆಲೆ ಕೊಡ್ತಾರೆ, ಸ್ಪಂದಿಸ್ತಾರೆ ಶಿವಲಿಂಗೇಗೌಡರು, ಎಲ್ಲ ಇದು ಮಾಡಿಕೊಡ್ತಾರೆ ಸರ್. ಏನೇ ಒಂದು ತೊಂದರೆ ಇರಲಿ ನಮ್ಮ ಕ್ಷೇತ್ರದ ಮತದಾರರದು ಈ ಥರದ್ದಿದೆ ಅಂತ ಹೋದ ತಕ್ಷಣ ಸನ್ಮಾನ್ಯ ಕೆ ಎಂ ಶಿವಲಿಂಗೇಗೌಡರು ಒಂದು ಗಳಿಗೆಯನ್ನು ತಗೊಳ್ಳಲ್ಲ, ಸರಿ ಆಯ್ತಪ್ಪ ಮಾಡ್ತೀನಿ ಬಿಡಪ್ಪ ಅಂತೇಳಿ ತಕ್ಷಣ ಅದಕ್ಕೆ ಆಕ್ಷನ್ ತಗೊಂಡು ಮಾಡಿಕೊಡ್ತಾರೆ ಸರ್.
Yes sir. Sir, ಇನ್ನು ಮುಖ್ಯವಾಗಿ ಒಂದು ವಿಶೇಷವಾದ ಪ್ರಶ್ನೆ ಏನಂತಂದ್ರೆ ತಮ್ಮಲ್ಲಿ ತಮ್ಮಲ್ಲಿ ಕೇಳ್ಕೊಳ್ಳೋದೇನೆಂದ್ರೆ, ನಾವು ಈ ಒಂದು ಆಫೀಸಿಗೆ ಬಂದಾಗ ನಾವು ಗಮನಿಸಿದ್ದೇನೆಂದ್ರೆ ಆ ಒಂದು ಚೇರು ಖಾಲಿ ಇದೆ. ಈ ಒಂದು ಚೇರಿನ ರಹಸ್ಯ ಏನು?
ಸರ್ ಇದು ಬಂದ್ಬಿಟ್ಟು ನಮ್ಮ ನಮ್ಮ ಪ್ರಾಣ, ನಮ್ಮ ಜೀವ, ನಮ್ಮ ಎಲ್ಲದಕ್ಕೂ ಅಂದರೆ ನಮ್ಮ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಇವ್ರ ಕಡೆಯಿಂದಾನೇ ನಾವು ಗ್ರೂಪ್ ಮಾಡಿರೋದು ಸರ್. ಇದು ಇದು ಬಂದ್ಬಿಟ್ಟು ನಾವು ಚೇರ್ ಖಾಲಿ ಇರೋದಕ್ಕೆ ಕಾರಣ ಅಂತ ಕೇಳಿದ್ರಿ ತಾವು. ಇದಕ್ಕೆ ಕಾರಣ ಏನು ಗೊತ್ತಾ? ನಮ್ಮ ಅಣ್ಣ ಕೂತ್ಕೊಂಡಿದ್ಮೇಲೆ, ನಮ್ಮ ಸಚಿವರಾದಂಥ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಅವರು ಕೂತಿದ್ಮೇಲೆ ಮತ್ತೆ ಆ ಚೇರಿಗೆ ಅವರೇ ಕೂತ್ಕೋಬೇಕು ಇಲ್ಲಿ ಬಂದಾಗ. ಬಾಕಿ ಯಾವುದೇ ದಿನ ಆಗಲಿ, ಯಾವುದೇ ಥರದ್ದಾಗಲಿ, ಯಾವುದ್ರ ಮುಖ್ಯ ಮುಖಂಡರು ಬಂದ್ರೂ ಕೂಡ ಅವ್ರಿಗೆ ಎಲ್ಲರಿಗೂ ಗೊತ್ತು, ಇದು ಸಿರಾಜ್ ಅಲಿ ಬೇಗ್ ಆಫೀಸಲ್ಲಿ ಅದು ಚೇರು ಸೀಮಿತ ಇರೋದು ನಮ್ಮ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ರವರಿಗೆ ಅಂತ.
ಈ ಒಂದು ರಹಸ್ಯ ಇದರಲ್ಲಿ.
ಹೌದು ಸರ್, ಅಷ್ಟು ಅಭಿಮಾನ ಇದೆ ಸರ್ ಅವ್ರ ಮೇಲೆ.
Yes sir, yes sir, yes sir, ತುಂಬ ಸಂತೋಷ ಸರ್. ಸರ್, ಇನ್ನು ಹಾಸನ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಅಲ್ಪಸಂಖ್ಯಾತ ಘಟಕದಲ್ಲಿ ತಾವು ಹಾಲಿ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ರಿ.
ಈ ಒಂದು ಸ ಕಮಿಟಿಯಲ್ಲಿ ತಮ್ಮ ಪಾತ್ರ ಏನು? ಯಾವ ರೀತಿ ಒಂದು ಸಂಘಟನೆಯನ್ನು ಮಾಡ್ತಾ ಇದ್ದೀರಿ ಈ ಭಾಗದಲ್ಲಿ?
ಸರ್, ನಾವು ಬಂದುಬಿಟ್ಟು ಇಲ್ಲಿ ಅರಸೀಕೆರೆ ಕ್ಷೇತ್ರದಲ್ಲಿ ಎಷ್ಟು ಬ ನಮ್ಮ ಬೂತ್ ಮಟ್ಟದಿಂದ ನಾವು ಕಾರ್ಯಕರ್ತರಿಗೆಲ್ಲ ಸಂಘಟನೆ ಮಾಡಿಕೊಂಡು ಯಾವುದೇ ಒಂದು ಆಸೆ ಇಟ್ಟು ದುರುದ್ದೇಶ ಇಟ್ಕೊಂಡು ಇಟ್ಕೊಂಡದಲ್ಲೇ ನಾವು ನಮ್ಮ ಸಮಾಜಕ್ಕೆ ಒಳ್ಳೇದಾಗಬೇಕು, ನಮ್ಮ ಇಡೀ ಸಮಾಜದವರು ಸುಖವಾಗಿರಬೇಕು, ಎಲ್ಲರೂ ಒಂದು ಆಗಿ ಬಾಳಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಪ್ರತಿಯೊಬ್ಬರಿಗೂ ಜೊತೆಯಲ್ಲಿ ತಗೊಂಡು ನಾವು ಸಂಘಟನೆ ಮಾಡ್ಕೊಂಡ್ಬಂದು ಆ ಸಂಘಟನೆ ಬೂತ್ ಮಟ್ಟದಿಂದ ಬಂದಿದ್ದಕ್ಕೆ ನಾನು ಒಬ್ಬ ಈ ಇಪ್ಪತ್ತಾರನೇ ವಾರ್ಡು ಅರಸೀಕೆರೆ ಕ್ಷೇತ್ರದಲ್ಲಿ ಡಿಫಿಡೆಂಟ್ ಕ್ಯಾಂಡಿಡೇಟು, ಅನಿವಾರ್ಯ ಒಂದು ಸ್ವಲ್ಪದ್ರಲ್ಲಿ ಸೋತೋದೆ. ಆದರೂ ಕೂಡ ಸಮಾಜ ಸೇವೆ ಬಿಡಲಿಲ್ಲ, ನಾನು ಬಿಡಲಿಲ್ಲ. ಸಮಾಜಕ್ಕೋಸ್ಕರ ನಾನು ನನ್ನ ಜೀವನವನ್ನು ಮುಡುಪಾಗಿ ಇಟ್ಟಿದ್ದೀನಿ, ನನ್ನ ಸಮಾಜ ಸೇವೆಯಲ್ಲೇ ಮುಂದುವರಿತೀನಿ ಇವತ್ತಿಗೂ ಅಷ್ಟೇ ಸರ್. ನಾವು ಹೇಳೋದು ಎಷ್ಟು ಇದು ಇದೆ ಅಂದರೆ ಮನಸ್ಸಿಂದ ನಾವು ಹೇಳೋದು ಯಾವುದೂ ನಾವು ಮಾಡೋ ಕಾರ್ಯಕ್ಕನ್ನ ಏನಿದ್ರು ನಮ್ಮ ಮನಸ್ಸಿಂದ ನಾವು ಮಾಡೋದು. ನಾವು ಬೇರೆ ಥರ ಯೋಚನೆ ಮಾಡಿಕೊಂಡು ನಾವು ಅದರಲ್ಲಿ ಏನಾದರೂ ಒಂದು ಆಸೆ ಇಟ್ಕೊಂಡು ಮಾತ್ರ ನಾವು ಯಾವತ್ತೂ ಮಾಡಿಲ್ಲ. ಅದನ್ನು ಗುರುತಿಸ್ಕೊಂಡು ಕಾಂಗ್ರೆಸ್ ಪಕ್ಷದಿಂದ ನನ್ನನ್ನು ಮೈನಾರಿಟಿಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಪ್ರದೇಶ್ ಕಾಂಗ್ರೆಸ್ಸಲ್ಲಿ ಮೈನಾರಿಟಿ ವೈಸ್ ಪ್ರೆಸಿಡೆಂಟ್ ಆಗಿ ನೇಮಕ ಮಾಡಿರೋದು.
ಈ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ನಿಸ್ವಾರ್ಥವಾಗಿ ಒಂದು ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ ಅಂತ ಹೇಳಿಕ್ ಬಯಸ್ತೀರಿ.
how ಹೌದು ಸರ್,
ಎಸ್ ಸರ್, ತುಂಬಾ ಸಂತೋಷ ಸರ್. ಸರ್, ಇನ್ನು ಮುಖ್ಯವಾಗಿ ಕರ್ನಾಟಕ ಸರ್ಕಾರ ತಂದಂಥ ಐದು ಗ್ಯಾರಂಟಿ ಯೋಜನೆಗಳು ಈ ಭಾಗದಲ್ಲಿ ಅನುಕೂಲಕರವಾಗಿದೆಯಾ ಹೇಗೆ? ಮತ್ತೆ ತಾವು ಕೂಡ ಒಂದು ಅರಸೀಕೆರೆ ತಾಲೂಕಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯಲ್ಲಿ ನಗರ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಿ. ಏನು ಅನ್ನಿಸ್ತಾ ಇದೆ ಸರ್ ಈ ಒಂದು ಭಾಗದಲ್ಲಿ ಒಂದು ಅನುಷ್ಠಾನ ಆಗಿದೆ ಸರ್? ಯಾವ ಯಾವ ರೀತಿ ಇದೆ ಸರ್ ಇಲ್ಲಿ?
ಖಂಡಿತ ಆಗಿದೆ ಸರ್. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏನು ಇದು ಗ್ಯಾರಂಟಿ ಯೋಜನೆಗಳು ತಗೊಂಡು ಕರ್ನಾಟಕ ಮಹಾಜನತೆಗಳ ಮುಂದೆ ಬಂದಿದ್ರು, ಅದೇ ಥರ ನುಡಿದಂತೆ ನಡೆದಿದ್ದಾರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಪಕ್ಷ. ಈಗ ನಮ್ಮ ನೋಡಿ ಬಾ ಭಾರತ ದೇಶದ ಭಾರಿ ಬೇರೆ ಸ್ಟೇಟ್ಗಳಲ್ಲಿ ಯಾವುದೇ ಕಾರಣಕ್ಕೂ ಯಾರು ಕೂಡ ಈ ಗ್ಯಾರಂಟಿ ಯೋಜನೆ ನಡ್ಸೋಕ್ಕಾಗ್ತಾ ಇಲ್ಲ. ಈ ನಮ್ಮ ಗೃಹಲಕ್ಷ್ಮಿ ಆಗಲಿ, ಎರಡು ಸಾವಿರ ರೂಪಾಯಿ ಪ್ರತಿಯೊಂದು ಮಹಿಳೆಗೆ ಕೊಡ್ತಾ ಇರೋದು, ಮತ್ತೆ ಬಂದು ಶಕ್ತಿ ಯೋಜನೆ ಆಗಲಿ, ಮತ್ತು ಇನ್ನೊಂದು ಗೃಹಜ್ಯೋತಿ ಆಗಲಿ, ಮತ್ತು ಅನ್ನಭಾಗ್ಯ, ಎಲ್ಲಕ್ಕಿಂತ ಮುಖ್ಯವಾದಿದ್ದು ಅನ್ನಭಾಗ್ಯ. ಅನ್ನಭಾಗ್ಯದಲ್ಲಿ ಇವತ್ತು ಎಷ್ಟು ಬಡ ಕುಟುಂಬಗಳು ಹೊಟ್ಟೆ ತುಂಬ ತಿಂದು ಆರಾಮಾಗಿ ಇರ್ತಾ ಇದ್ದಾರೆ ಅಂದರೆ ಹೇಳ್ಬಾರ್ದು ನಾವು ಅಂತ ಇದು ಕೊಟ್ಟೆ. ಮತ್ತು ಯುವ ನಿಧಿ ನೋಡಿ, ಪ್ರತಿ ಬೇರೆಯವರು ಹೇಳ್ತಾರೆ ಓದಿರೋರೆಲ್ಲ ಬೋಂಡ ಮಾಡೋಕ್ಕೆ ಹೋಗಿ ಅಂತ. ಇಲ್ಲ, ಇವತ್ತು ನಮ್ಮ ಯುವ ನಿಧಿ ಕೊಡ್ತಿರೋದಕ್ಕೆ ನಮ್ಮ ಅರಸೀಕೆರೆ ಕ್ಷೇತ್ರದಲ್ಲೇ ಆ ಯುವ ನಿಧಿ ದುಡ್ಡನ್ನು ಜೋಡಿಸಿಕೊಂಡು ಮುಂದಕ್ಕೆ ಓದಕ್ಕೋಸ್ಕರ ಶಾಲೆಗಳಿಗೆ ಶುಲ್ಕ ಕಟ್ತಾ ಇದ್ದಾರೆ ಆ ಮಕ್ಕಳು.
Yes sir.
ಅದು ತುಂಬ ಸಂತೋಷ ಇದೆ
ಸರ್, ಇನ್ನು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಪ್ರತಿಯೊಂದು ಮಹಿಳೆಗೂ ಅಂದ್ರೆ ಒಂದು ಮನೆಯ ಕುಟುಂಬದ ಸದಸ್ಯನಿಗೆ ಎರಡು ಸಾವಿರ ರೂಪಾಯಿ ಕೊಡ್ತಕ್ಕಂಥ ಯೋಜನೆ ಇದೆ.
ಸರ್.
ಈ ಯೋಜನೆ ತಮ್ಮ ಭಾಗದಲ್ಲಿ ಮಹಿಳೆಯರು ಏನು ಹೇಳ್ತಾರೆ?
ಸರ್ ತುಂಬ ಖುಷಿ ಇದ್ದಾರೆ ಸರ್, ತುಂಬ ಖುಷಿ. ಕೆಲವರು ಏನು ಮಾಡಿದ್ದಾರೆ, ಆ ಬರುವಂಥ ಗೃಹಲಕ್ಷ್ಮಿ ದುಡ್ಡಲ್ಲಿ ತಿಂಗಳ ತಿಂಗಳ ಎರಡೆರಡು ಸಾವಿರ ರೂಪಾಯಿ ಜೋಡಿಸಿ ಒಬ್ಬರು ಚಿಲ್ಲರೆ ಅಂಗಡಿ ಅನ್ನೋದನ್ನು ಮಾಡ್ಕೊಂಡಿದ್ದಾರೆ. ಮತ್ತೆ ಇನ್ನೊಬ್ಬರು ಏನು ಮಾಡಿದ್ದಾರೆ, ಅವ್ರ ಮಗಳಿಗೋಸ್ಕರ ಎಂಥದ್ದು L L B L L B ಮಾಡ್ಸೋಕ್ಕೋಸ್ಕರ ದುಡ್ಡು ಫೀಸು ಎಲ್ಲ ಜೋಡಿಸ್ಬಿಟ್ಟು ಕಟ್ಟಿದ್ದಾರೆ. ಆದರೆ ಇವತ್ತು ಆ ಮಗು ಓದ್ತಾ ಇದೆ, ಒಳ್ಳೆ ರ್ಯಾಂಕ್ ತಂಡಿದೆ ಈ ಸರಿ ಸರ್. ಎಷ್ಟು ಅನುಕೂಲ ಇದೆ ಅಂದರೆ ಗೃಹಲಕ್ಷ್ಮಿಯಲ್ಲಿ ಹೇಳ್ಬಾರ್ದು ಸರ್. ನೋಡಿ, ಅದು ಬರೀ ಈ ಜಾತಿಗೆ ಸೀಮಿತ ಆ ಜಾತಿಗೆ ಸೀಮಿತ ಅನ್ನೋದಲ್ಲ, ನಮ್ಮ ಬಾ ಇದು ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬರು ಮಹಿಳೆಯರಿಗೂ ಕೊಡ್ತಾ ಇದ್ದಾರೆ. ಇದರಲ್ಲಿ ತುಂಬ ಅನುಕೂಲ ಇದೆ ಸರ್.
ಅಂದರೆ ಒಂದು ಗೃಹಲಕ್ಷ್ಮಿ ಯೋಜನೆ ಒಂದು ಒಳ್ಳೆಯ ಒಂದು ಕೆಲಸಕ್ಕೆ ಯೂಸ್ ಆಗಿದೆ ಅನ್ನುವಂಥ ಮಾತನ್ನು ಹೇಳಿರ್ತೀರಿ.
ಹೌದು ಸರ್, ಹೌದು
ಸರ್. ಅದೇ ರೀತಿ ಗೃಹ ಜ್ಯೋತಿ ಈ ಭಾಗದಲ್ಲಿ ಯಾವ ರೀತಿ ಅನುಕೂಲಕರವಾಗಿದೆ, ಬಡ ಜನತೆ ಏನು ಹೇಳ್ತಾರೆ ತಮ್ಮಲ್ಲಿ?
ಸರ್, ತುಂಬ ಖುಷಿಯಾಗಿದ್ದಾರೆ. ನಾವು ನೋಡ್ದಂಗೆ ಕೆಲವರು ಒಂದು ತಿಂಗಳು ಎರಡು ತಿಂಗಳು ಮುಂಚೆ ಮೀಟ್ರ್ ದುಡ್ಡು ವಿದ್ಯುತ್ ಶಕ್ತಿದು ಕಟ್ತಲೇ ಇರ್ತಿದ್ರೆ ಬಂದು ಸಲೀಸಾಗಿ ಕೆ ಇ ಬಿ ಅವ್ರು ಕಟ್ ಮಾಡಿ ಹೋಗ್ಬಿಡೋರು. ಪಾಪ ಅವ್ರದ್ದು ಗೋಳಾಟ, ಮಕ್ಕಳು ಓದೋರು ಇರ್ತಿದ್ರು, ಅದೆಲ್ಲ ನೋಡೋಕ್ಕಾಗ್ತಾ ಇರಲಿಲ್ಲ. ಇದೆಲ್ಲ ಯೋಚನೆ ಮಾಡಿ ಕರ್ನಾಟಕ ರಾಜ್ಯ ಸರ್ಕಾರ ಇದೊಂದು ಗ್ಯಾರಂಟಿ ಗೃಹಜ್ಯೋತಿ ಅಂತೇಳಿ ಕೊಡ್ತಲ್ಲ ಕರ್ನಾಟಕ ಸರ್ಕಾರ, ಕರ್ನಾಟಕ ಮಹಾಜನತೆಗೆ ಇದು ತುಂಬ ಅನುಕೂಲ ಸರ್. ನೋಡಿ, ಇವತ್ತು ಬಡವ್ರ ಮಕ್ಕಳು ಇನ್ನೂರು ಯೂನಿಟ್ ಯೂಸ್ ಮಾಡಿಕೊಂಡು ಇವತ್ತು ಎಷ್ಟು ಚೆನ್ನಾಗಿ ಓದ್ತಿದ್ದಾರೆ ತಾವು ನೋಡ್ಬೋದು. ಎಲ್ಲ ಪ್ರತಿಯೊಂದು ಅರಸೀಕೆರೆ ಶಾಲೆಯಲ್ಲಿ ಯಾವ ಕಡೆ ನೋಡಿದ್ರು ವಿದ್ಯಾರ್ಥಿಗಳು ಮುಂದಿದ್ದಾರೆ ಸರ್.
Yes sir. Sir, ಇನ್ನು ಮುಖ್ಯವಾಗಿ ತಮ್ಮ ಒಂದು ಭಾಗದಲ್ಲಿ ಶಕ್ತಿ ಯೋಜನೆ ಯಾವ ರೀತಿ ಅನುಕೂಲಕರವಾಗಿದೆ?
ಸರ್, ತುಂಬ ಅನುಕೂಲ ಇದೆ ಸರ್. ಯಾಕಂದರೆ ಈಗ ನಮ್ಮ ಸುತ್ತಮುತ್ತ ಹಳ್ಳಿಗಳಿಂದ ಗಾರ್ಮೆಂಟ್ಸಿಗೆ ಬರುವಂಥ ಮಹಿಳೆಯರು, ಓದ ಮತ್ತು ಶಾಲೆಗೆ ಬರುವಂಥ ವಿದ್ಯಾರ್ಥಿನಿಗಳು, ಇವರಿಗೆಲ್ಲರಿಗೂ ಎಷ್ಟು ಅನುಕೂಲತೆ ಆಗಿದೆ ಅಂದರೆ ಹೇಳಬಾರ್ದು ಸರ್. ಸುಮಾರು ಮೂವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೂವತ್ತೈದು ಲಕ್ಷ ಮಹಿಳೆಯರು ಪ್ರಯಾಣ ಮಾಡ್ತಾ ಇದ್ದಾರೆ. ಈಗ ಅದು ಇನ್ನೂ ಒಂದು ಟೂ ಪಾಯಿಂಟ್ ಜಾಸ್ತಿನೂ ಆಗಿರ್ಬೋದು. ತುಂಬ ಅನುಕೂಲ ಆಗಿದೆ ಸರ್. ಶಕ್ತಿ ಯೋಜನೆಯಿಂದ ಬಡ ಹೆಣ್ಮಕ್ಳಿಗೆ ಆಗಿರೋಷ್ಟು ಅನುಕೂಲತೆ ಮತ್ತು ಈ ವಿದ್ಯಾರ್ಥಿಗಳಿಗೆ ಆಗಿರುವಂಥ ಅನುಕೂಲತೆ ಕೊಟ್ಟಿರೋದಂದರೆ ನಮ್ಮ ಕಾಂಗ್ರೆಸ್ ಸರ್ಕಾರನೇ. ಇದಕ್ಕೆ ಯಾವತ್ತಿಗೂ ಕೂಡ ಜನಗಳು ಮೆರೆಯಲ್ಲ ಇದನ್ನು.
Yes sir. Sir, ಇನ್ನು ಅನ್ನಭಾಗ್ಯ ಯೋಜನೆಯನ್ನ ಒಂದು ಕಾಂಗ್ರೆಸ್ ಸರ್ಕಾರ ತಂತು. ಈ ಒಂದು ಅನ್ನಭಾಗ್ಯ ಯೋಜನೆ ತಮ್ಮ ಭಾಗದಲ್ಲಿ ಯಾವ ರೀತಿ ಅನುಕೂಲಕರವಾಗಿದೆ?
ಸರ್, ಇದೂ ತುಂಬ ಚೆನ್ನಾಗಿದೆ ಸರ್. ತುಂಬ ಚೆನ್ನಾಗಿದೆ ಅಂದರೆ ತುಂಬ ನಮ್ಮ ನೋಡಿ ನಮ್ಮ ಕ್ಷೇತ್ರದಲ್ಲಿ ಮತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಡವರು ಜಾಸ್ತಿ, ದಿನಗೂಲಿ ಮಾಡೋರು ಜಾಸ್ತಿ. ಅವರಿಗೆ ಇಂಥ ಅನ್ನಭಾಗ್ಯ ಸಿಕ್ಕಿರೋದೇ ಒಂದು ಅದೃಷ್ಟ. ಈಗ ಕೆಲವು ಮುಂದೆ ಹಿಂದೆ ಇದ್ದಂಥ ಸರ್ಕಾರಗಳು ಅದನ್ನೆಲ್ಲ ಕಿತ್ಕೊಬಿಟ್ಟಿದ್ರು, ಅನ್ನಭಾಗ್ಯ ಜನಗಳಿಗೆ ಸೇರಂಗೆ ಮಾಡಿರಲಿಲ್ಲ ಅವರು, ಕಿತ್ಕೊಬಿಟ್ರು ಅವರು. ಆದರೆ ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅನ್ನಭಾಗ್ಯ ಕೊಡ್ತಾ ಇರೋದ್ರು ತುಂಬ ಬಡವರಿಗೆ ಅನುಕೂಲತೆ ಆಗಿದೆ ಸರ್. ಕೆಲವರು ಒಂದೊತ್ತಿಂದ ಊಟಕ್ಕೆ ಕೂಡ ತುಂಬ ಪರದಾಡೋದಿತ್ತು. ಕಾಯಿಲೆ ಜ್ವರ ಬಂದ್ರೂ ಕೂಡ ಆಸ್ಪತ್ರೆಗೆ ಹೋಗಿ ಒಂದು ಸಿರೆಂಜಿ ತಗೊಂಡಿದ್ರು ಅವನು ದಿನಗೂಲಿಗೆ ಹೋಗ್ಬೇಕಾಗಿತ್ತು, ಆ ಪರಿಸ್ಥಿತಿ ಇತ್ತು ಅನ್ನಕ್ಕೋಸ್ಕರ. ಆದರೆ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಅನ್ನಭಾಗ್ಯದ ಫಲಾನುಭವಿಗಳು ಎಷ್ಟು ಖುಷಿಯಿಂದ ಜೀವನ ನಡೆಸ್ತಾ ಇದ್ದಾರೆ ಅಂದರೆ ಅದು ನೋಡೋಕ್ಕೆ ಎರಡು ಕಣ್ಣು ಸಾಲದು ಸರ್.
Yes sir. Sir, ಇನ್ನು ಅದೇ ರೀತಿ ಯುವ ನಿಧಿ ಬಗ್ಗೆ ತಮ್ಮ ಅಭಿಪ್ರಾಯ ಏನು? ಅಂದರೆ ತಮ್ಮ ಭಾಗದಲ್ಲಿ ಯಾವ ರೀತಿ ಅನುಕೂಲಕರವಾಗಿದೆ?
ಸರ್, ಯುವ ನಿಧಿ ಇದು ತುಂಬಾ ಇದು ವಿದ್ಯಾರ್ಥಿಗಳಿಗೆ ಅಂತೂ ಹೇಳ್ಬಾರ್ದು ಸರ್, ಅಷ್ಟೊಂದು ಅನುಕೂಲತೆ ಇದೆ. ಕೆಲವರು ಮಕ್ಕಳಿಗೆ ತಂದೆ ಇಲ್ಲ ಸರ್, ಪದವೀಧರರು ಇದ್ದಾರೆ. ಇನ್ನು ಮುಂದಕ್ಕೆ ಅವ್ರಿಗೆ ಓದೋಕ್ಕೋಸ್ಕರ ತಂದೆ ಇಲ್ಲ, ಕೆಲವರಿಗೆ ತಾಯಿ ಇರಲ್ಲ. ಅಂಥದ್ರಲ್ಲಿ ಅವರು ಮಾಮನ್ ತವ ಆಗಲಿ, ಒಂದು ಚಿಕ್ಕಪ್ಪನ ತವ ಆಗಲಿ ಸಹಾಯ ಕೇಳಿಕೊಂಡು ನಡೀತಾ ಇದ್ದಿದ್ದನ್ನು ಅವ್ರದ್ದು ಶಾಲೆ ಶುಲ್ಕಕ್ಕೆ ಇವತ್ತು ಯುವ ನಿಧಿ ಕೊಡ್ತಾ ಇರೋದು ಕರ್ನಾಟಕ ರಾಜ್ಯ ಸರ್ಕಾರದಿಂದ ವಿದ್ಯಾರ್ಥಿಗಳಿಗಂತೂ ಹೇಳ್ಬಾರ್ದು, ಅಷ್ಟೊಂದು ಅನುಕೂಲ ಆಗಿದೆ.
Yes sir. Sir, ಇನ್ನು ಅಖಿಲ ಕರ್ನಾಟಕ ಬಿ ಝಡ್ ಜಮೀರ್ ಅಹಮದ್ ಖಾನ್ ಅಭಿಮಾನಿಗಳ ಒಕ್ಕೂಟ ರಿಜಿಸ್ಟರ್ ಅರಸೀಕೆರೆ, ಇದರಲ್ಲಿ ತಾವು ಹಾಲಿ ಅಧ್ಯಕ್ಷರಾಗಿ ಈ ಒಂದು ಭಾಗದಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ರಿ. ಈ ಒಂದು ಒಕ್ಕೂಟದಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳು ನಡೀತಾ ಇದೆ?
ಸರ್, ಸನ್ಮಾನ್ಯ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಸರ್ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಹಲವು ಬಾರಿ ಸಚಿವರಾಗಿ ಜನಗಳ ಸೇವೆಯನ್ನು ಮಾಡಿದ್ದಾರೆ ಸರ್. ಮತ್ತು ಈಗ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ, ಕಾಂಗ್ರೆಸ್ ಸರ್ಕಾರದಲ್ಲಿ ನಮ್ಮ ಬಿ ಝೆಡ್ ಜಮೀರ್ ಅಹಮದ್ ಖಾನ್ರವರು ವಸತಿ ವಕ್ಫ್ ಬೋರ್ಡ್ ಅಲ್ಪಸಂಖ್ಯಾತರ ಕಲ್ಯಾಣ ಸಚಿವರಾಗಿ ಜನಗಳ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವರು ಮಾಡುವಂಥ ಸೇವೆಗಳನ್ನು ನೆನೆದುಕೊಂಡು ನಾವು ಮನಸ್ಸಲ್ಲಿಟ್ಕೊಂಡು ಪ್ರತಿಯೊಂದು ಜಾತಿಗೆ ಭೇದ ಭಾವ ಇಲ್ದಲೆ ಯಾರಿಗಾದರೂ ಒಂದು ಕಷ್ಟ ಅಂದರೆ, ನಾನು ಒಂದು ಉದಾಹರಣೆ ಹೇಳ್ತೀನಿ. ಈಗ ಮೊನ್ನೆ ತಾನೇ ನಮ್ಮ ಅರಸೀಕೆರೆ ನಗರದಲ್ಲಿ ಒಂದು ಚಿಕ್ಕ ಮಗು, ಒಂದು ವರ್ಷದ ನಾಲ್ಕು ತಿಂಗಳು ಮಗು, ಆ ಮಗುಗೆ ಈ ಹಾರ್ಟ್ ಟ್ರಾನ್ಸಿಷನ್ ಮಾಡಬೇಕಿತ್ತು. ಆನ್ ಬೋನ್ ಮರಿಯ ಬೋನ್ ಮರಿಯ ಸಾರಿ ಬೋನ್ ಮರಿಯ ಆಗಿತ್ತು. ಆ ಬೋನ್ ಮರಿ ಆಗಿದ್ದಕ್ಕೆ ಅವ್ರು ಏನು ಮಾಡಿದ್ರು, ತಕ್ಷಣ ನಾವು ಇಲ್ಲಿಂದ ದೂರವಾಣಿ ಮಾಡಿದ್ವು ಜಮೀರಣ್ಣ ಅವರಿಗೆ. ಮಾಡಿದ ತಕ್ಷಣ ಈ ಥರ ಸ್ಪಂದಿಸಿದ್ರು ಅವರು. ಈ ಹೇಳ್ಬಾರ್ದು, ಅವರು ತಕ್ಷಣ ಹೇಳಿದ ತಕ್ಷಣ ಆ ಮಗಿಗೋಸ್ಕರ ಅವ್ರ ಕೈಯಲ್ಲಾದಷ್ಟು ಸಹಾಯ ಮಾಡಿ, ಹಂಗೇನಾದರೂ ಡಾಕ್ಟ್ರುಗಳದ್ದು ಅವಶ್ಯಕ ಇದ್ದರೆ ನಾನು ಹೇಳಿ ಮಾಡಿಸ್ತೀನಪ್ಪ ಅಂದರು. ಸರಿ, ಮತ್ತು ಇನ್ನೂ ಒಂದು ಲಿವರ್ ಟ್ರಾನ್ಸ್ಮಿಷನ್ದು ಮೂ ಅದಕ್ಕೆ ಮೂವತ್ತೈದು ಲಕ್ಷ ರೂಪಾಯಿದು ಅವಶ್ಯಕತೆ ಇತ್ತು ಆಪ್ರೇಷನಿಗೋಸ್ಕರ. ಆದ್ರೂ ಕೂಡ ನಮ್ಮ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಸರ್ ಅವರು ನಾವು ದೂರವಾಣಿ ಮೂಲಕ ಹೇಳಿದ ತಕ್ಷಣ ಅವರು ಖಾತೆಗೆ ದುಡ್ಡು ಹಣವನ್ನು ಹಾಕಿ, ಯಾವುದಕ್ಕೇನಾದರೂ ಮತ್ತೆ ವೈದ್ಯಕೀಯ ಸೌಲಭ್ಯಗಳು ಬೇಕಂದರೆ ನಾನು ಮುಂದೆ ನಿಂತು ಮಾಡಿಸ್ತೀನಿ ಅಂತ ಮಾತು ಕೊಟ್ಟರು. ಅವರು ನಡೆಯುವಂಥ ಬಡವ್ರ ಬಗ್ಗರಿಗೆ ಇರುವಂಥ ಕಾಳಜಿಯನ್ನು ನೋಡಿ ನಾವು ಅವರಿಗೆ ಮನಸ್ಫೂರ್ತಿಯಾಗಿ ನಮ್ಮ ನಾಯಕರು, ನಮ್ಮ ಮಾರ್ಗದರ್ಶಕರು, ಅವ್ರ ಮಾರ್ಗದರ್ಶನದಲ್ಲೇ ನಾವು ಕೂಡ ಜನರ ಸೇವೆ ಮಾಡಬೇಕು ಅಂದ್ಕೊಂಡು ಅವರು ಮಾಡೋ ಕೆಲಸ ಕಾರ್ಯಗಳನ್ನು ನಾವು ನಮ್ಮ ಮನಸ್ಸಲ್ಲಿ ಇಟ್ಕೊಂಡು ಇವತ್ತು ಅವ್ರ ಅಭಿಮಾನಿಗಳ ಸಂಘವನ್ನು ಓಪನ್ ಮಾಡಿಕೊಂಡು ಕೈಯಲ್ಲಾದಷ್ಟು ಅಣ್ಣನಿಗೆ ಹೇಳ್ಕೊಂಡು ನಾವು ಮಾಡಿಸ್ಕೊಂಡು ಕೆಲಸಗಳು ಬಡವ್ರ ಬಗ್ಗರಿಗೆ ಸಹಾಯ ಮಾಡಿಕೊಂಡು ಮುಂದುವರಿತಾ ಇದ್ದೀವಿ ಸರ್.
Yes sir. Sir, ಇನ್ನು all India Rahul Gandhi Young Brigade New Delhi, ಇದರಲ್ಲಿ ಹಾಲಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ರಿ. ಇದರಲ್ಲಿ ತಮ್ಮ ಪಾತ್ರ ಏನು, ಹೇಗೆ?
ಹಾಂ ಸರ್ ಸರ್ ಇದು ನಮ್ಮ ರಾಹುಲ್ ಗಾಂಧಿಯವರು ಭಾರತ್ ಜೋಡೋ ಯಾತ್ರೆಯನ್ನು ನಡೆಸ್ಕೊಂಡು ಬಂದಾಗ ನಾವು ಅವ್ರಿಗೋಸ್ಕರ ಜೊತೆಯಲ್ಲಿದ್ದು, ನಾವು ಪಾದಯಾತ್ರೆಯಲ್ಲಿ ಭಾರತ್ ಜೋಡೋ ಯಾತ್ರೆಯಲ್ಲಿ ಇದ್ದಾಗ ನಾವು ಅಲ್ಲಿ ನಮಗೇನಾಯ್ತಂದರೆ ಸುಮಾರು ನಮ್ಮ ಹಳೆಯ ಕಾಂಗ್ರೆಸ್ಸಿನ ಸದಸ್ಯರಾದಂಥ ನಮ್ಮ ಕಾಂಗ್ರೆಸ್ಸಿನ ಮೈನಾರಿಟಿಯ ನಾಯಕರಾದಂತಹ ಗೌಸ್ ಬೈ ಅನ್ನೋರು ಅವ್ರು ಬಂದುಬಿಟ್ಟು ನಮ್ಮ ದಿಲ್ಲಿಯಲ್ಲಿರೋದವರು, ಅವ್ರಿಗೆ ಒಂದ್ಸರಿ ಹೋಗಿ ನಾವು ಭೇಟಿಯಾಗಿ ಬಂದಿದ್ದು. ಯಾವುದೇ ಕಾರಣಕ್ಕೋಸ್ಕರ ನಾವು ಇವತ್ತು ರಾಹುಲ್ ಗಾಂಧಿ ಅವರನ್ನು ಭೇಟಿಯಾಗಬೇಕು. ನಾವು ಸುಮಾರು ಇದು ನಾನು ಎಂಟು ವರ್ಷದ ಮುಂಚೆದು ಮಾತು ಹೇಳ್ತಾ ಇರೋದು.
ನಮ್ಮ ಕರ್ನಾಟಕ ರಾಜ್ಯ ಸ ಅಸ್ತಿತ್ವದಲ್ಲಿ ಇರಲಿಲ್ಲ ಕಾಂಗ್ರೆಸ್ಸು. ಆ ಟೈಮಿಂದನೂ ನಾವು ಕಾರ್ಯಕರ್ತರಾಗಿ ಕೆಲಸ ಮಾಡಿಕೊಂಡು ಬರ್ತಾ ಇರೋದನ್ನು ಗಮನಿಸಿ ಅವರು ನಮಗೋಸ್ಕರ ಇಲ್ಲಿ ನೀವೇನು ಮಾಡಪ್ಪ, ರಾಹುಲ್ ಗಾಂಧಿ ಯಂಗ್ ಬ್ರಿಗೇಡಲ್ಲಿ ನೀನು ಒಂದು ಸದಸ್ಯ ಸ್ಥಾನ ತಗೋ ಅಂತೇಳ್ಬಿಟ್ಟು ಮಾಡಿಕೊಟ್ಟಿದ್ದು ನನಗೆ.
Yes sir.
ನಮ್ದು ಹೋರಾಟ ನೋಡಿ ಅವರು ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ಸಂಘಟನೆ ಮಾಡ್ತಾ ಇರೋದನ್ನು ನೋಡಿ ಗುರುತಿಸಿ ನನಗೆ ಕೊಟ್ಟಿದ್ದದು.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಹಾಗೇನೆ ತಾವು ಕನ್ನಡ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಕೂಡ ಅರಸೀಕೆರೆ ಈ ಭಾಗದಲ್ಲಿ ಸಾಕಷ್ಟು ಒಂದು ಕೆಲಸ ಕಾರ್ಯಗಳನ್ನು ಒಂದು ಸದಸ್ಯರಾಗಿ ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿದ್ದೀರಿ.
ಹ್ಞೂ
ಈ ಈ ಒಂದು ಭಾಗದಲ್ಲಿ ಯಾವ ರೀತಿ ಕೆಲಸ ಕಾರ್ಯಗಳಾಗಿದೆ ಸರ್?
ಸರ್, ತುಂಬ ಅನುಕೂಲತೆ ಇದೆ ಸರ್ ಕಾರ್ಮಿಕರಿಗೆ. ನೋಡಿ, ಈಗ ಕಾರ್ಮಿಕರು ಯಾವುದೇ ಒಂದು ಸೌಲಭ್ಯ ಇಲ್ದಲೆ ಪಾಪ ಅವರು ಏನು ಒಂದು ಮಾಡಿ ಮುಂದೆ ಬರೋಕ್ಕೆ ಆಗ್ತಾ ಇರಲಿಲ್ಲ. ಈಗ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ನಮ್ಮ ಸಂತೋಷ್ ಲಾಡ್ ಅವರು ಕಾರ್ಮಿಕರ ಇಲಾಖೆಗೆ ಸಚಿವರು ಆದ ಮೇಲೆ ತುಂಬ ತುಂಬ ಅಂದರೆ ತುಂಬ ಅನುಕೂಲತೆ ಕೊಟ್ಟಿದ್ದಾರೆ ಸರ್. ಸುಮಾರು ವೆಲ್ಡಿಂಗ್ ಕಾರ್ಮಿಕರಿಗೆ ನೂರ ಎಂಟು ಕಿಟ್ಟು ಸ್ವತಃ ನಾವೇ ನಮ್ಮ ಆಫೀಸ್ನಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ ಕಾರ್ಮಿಕರಿಗೆ.
Yes sir.
ಅದಾದ ಮೇಲೆ ಗಾರೆ ಕೆಲಸದವರಿಗೆ ಅವರಿಗೆ ಬೇಕಾದಂತಹ ಸಾಮಗ್ರಿ ಕಿಟ್ಗಳು ಅವ್ರಿಗೆ ವಿತರಣೆ ಮಾಡಿದ್ದೀವಿ ಸರ್. ಮತ್ತು ಇನ್ನೊಂದು ಇತ್ತೀಚೆಗೆ ಏನಾಯಿತು, ಸಂಚಾರಿ ವೈದ್ಯಕೀಯ ಒಂದು ಬಸ್ಸನ್ನು ನಿರ್ಮಾಣ ಮಾಡಿದ್ರು. ಅದರಲ್ಲಂತೂ ಮೊನ್ನೆ ನೋಡಿ ಇದ್ದಕ್ಕಿದ್ದಂಗೆ ಆ ಬಸ್ಸು ಓಪನ್ ಆಗಿದ್ದು ಮಾರನೇ ದಿನಾನೇ ಸರ್, ಒಬ್ಬ ಕಟ್ಟಡದಿಂದ ಎರಡು ಫ್ಲೋರಿಂದ ಬಿದ್ದೋದ ಸರ್. ತಕ್ಷಣ ಒಂದು ಕಾಲ್ ಮಾಡಿದ ತಕ್ಷಣವೇ ನೋಡಿ ಆ ಬಸ್ಸು ಅಲ್ಲಿಗೆ ಬಂದುಬಿಟ್ಟು ಆ ಬಸ್ಸಲ್ಲಿ ಇದ್ದಂಥ ಸೌಲಭ್ಯ, ಆಸ್ಪತ್ರೆ ಸೌಲಭ್ಯ ನೋಡಿ ನೋಡಿ ಇದು ಈ ಈ ಸೌಲಭ್ಯ ಇದ್ದಿದ್ದು ಎಷ್ಟು ಅನುಕೂಲ ಆಗುತ್ತೆ ಅಂದರೆ ಆ ಕಾರ್ಮಿಕಂದು ಏನು ಪ್ರಾಣಕ್ಕೆ ಹಾನಿ ಆಗಲಿಲ್ಲ ಸರ್. ಸ್ವಲ್ಪ ಇಲ್ಲಿ ಇಲ್ಲಿ ಕ ಪರ್ಚ್ಕೊಂಡಿತ್ತು, ಅಲ್ಲೇ ತಕ್ಷಣ ಬಂದು ಆಮೇಲೆ ಇ ಸಿ ಎಕೋ ಸ್ಕ್ಯಾನಿಂಗ್ ಎಲ್ಲ ಮಾಡಿಬಿಟ್ರು ಅಲ್ಲೇ ಸಂಚಾರಿ ಆಸ್ಪತ್ರೆಯಲ್ಲಿ.
Yes sir.
ಈ ಇಂಥ ಅನುಕೂಲತೆ ತುಂಬ ಕಾರ್ಮಿಕರಿಗೆ ತುಂಬ ಒಳ್ಳೆಯದಾಗಿದೆ ಸರ್ ಕಾಂಗ್ರೆಸ್ ಸರ್ಕಾರದಿಂದ.
Yes sir, ತುಂಬ ಸಂತೋಷ ಸರ್. ಸರ್, ಇನ್ನು ಮುಖ್ಯವಾಗಿ ತಮ್ಮ ಭಾಗಕ್ಕೆ ಬರ್ತಕ್ಕಂಥ ಶಾಸಕರು ಈ ಒಂದು ಭಾಗದಲ್ಲಿ ಯಾವ ರೀತಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಮತ್ತು ತಮ್ಮ ಭಾಗದಲ್ಲಿ ಯಾವ ರೀತಿ ಒಡನಾಟವನ್ನು ಇಟ್ಕೊಂಡಿದ್ದಾರೆ ಸರ್?
ಸರ್, ಇಡೀ ಕರ್ನಾಟಕ ರಾಜ್ಯಕ್ಕೆ ಗೊತ್ತು ಅರಸೀಕೆರೆಯ ಮನೆ ಮನೆ ಮಗ ಅಂದರೆ ಮಾನ್ಯ ಶ್ರೀಮಾನ್ ಕೆ ಎಂ ಶಿವಲಿಂಗೇಗೌಡರು, ಅಧ್ಯಕ್ಷರು ಕರ್ನಾಟಕ ಗೃಹ ಮಂಡಳಿ, ಮಾನ್ಯ ಶಾಸಕರು ನಮ್ಮ ಅರಸೀಕೆರೆ ಕ್ಷೇತ್ರದ. ಇವರು ಬಂದ ಮೇಲೆ ಸರ್ ಅಭಿವೃದ್ಧಿ ನಮ್ಮ ಅರಸೀಕೆರೆ ಕ್ಷೇತ್ರಕ್ಕೇನೆ ಕುಡಿಯೋ ನೀರಿಂದು ಹಾಹಾಕಾರ ಆಯಿತು ಸರ್. ಯಾವುದೇ ಕಾರಣಕ್ಕೂ ಕುಡಿಯೋ ನೀರು ಅಂತೂ ಎಲ್ಲಿ ನೋಡಿದ್ರು ಎಲ್ಲ ಬೋರ್ಗಳು ಫ್ಲಾಪು, ಎಲ್ಲ ಬಾವಿಗಳು ಒಣಗೋಗಿದ್ದು, ಎಲ್ಲೂ ನೀರು ಇರಲಿಲ್ಲ. ಅಂಥ ಟೈಮಲ್ಲಿ ಹೇಮಾವತಿ ನೀರಂತ ತಂದು ಕೊಟ್ಟಿದ್ದೇ ನಮ್ಮ ಕೆ ಎಂ ಶಿವಲಿಂಗೇಗೌಡರು. ಮತ್ತು ಅವರ ಅವರ ಅಭಿವೃದ್ಧಿ ಕೆಲಸ ಐತೆಲ್ಲ ನೋಡಿ ಸರ್, ಪ್ರತಿಯೊಂದು ರಸ್ತೆಯಲ್ಲೂ ಗುಂಡಿ ಇದೇ ಇದ್ವು, ಬ ಒಂದು ಟೂ ವೀಲರ್ ಕೂಡ ಹೋಗಕ್ಕೆ ಆಗ್ತಾ ಇರಲಿಲ್ಲ. ಇವತ್ತು ಇಡೀ ಅರಸೀಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ರಸ್ತೆ ಖಾಲಿ ಇಲ್ಲ ಸರ್. ಆರಾಮಾಗಿ ಜನ ನಾಲ್ಕು ಫೋರ್ ವೀಲರ್ ಕಾರ್ ತೊಗೊಂಡು ಆರಾಮಾಗಿ ಹೋಗ್ಬೋದು, ಹೊಟ್ಟೆಯಲ್ಲಿರೋ ನೀರು ಕೂಡ ಅಲ್ಲಾಡಲ್ಲ. ಅಂಥ ಒಳ್ಳೆ ಅಭಿವೃದ್ಧಿಯನ್ನು ಕೊಟ್ಟಿದ್ದಾರೆ ನಮ್ಮ ಕೆ ಎಂ ಶಿವಲಿಂಗೇಗೌಡರು.
Yes sir.
ಹಾಂ ಸರ್. ಮತ್ತು ಇನ್ನೊಂದು ಯಾವುದೇ ಒಂದು ಆಸ್ಪತ್ರೆದಾಗಿರಲಿ, ಆ ಸೌಲಭ್ಯಗಳು ಎಲ್ಲ ಸರ್ ಪ್ರತಿಯೊಂದು ತುಂಬ ಚೆನ್ನಾಗಿದೆ ಸರ್. ಡಾಕ್ಟ್ರುಗಳು ಟೈಮ್ ಟು ಟೈಮ್ ಬಂದುಬಿಡ್ತಾರೆ ಆಸ್ಪತ್ರೆಗೆ ಕೆಲಸಕ್ಕೆ, ಯಾರು ಒಂದು ತೊಂದರೆ ಇಲ್ಲ. ಮತ್ತು ನಮ್ಮ ನಗರಸಭೆ ಆಗಿರಲಿ, ನಮ್ಮ ತಾಲೂಕು ಪಂಚಾಯತಿಯಲ್ಲಾಗಲಿ, ನಮ್ಮ ತಾಲೂಕು ಆಫೀಸಲ್ಲಾಗಿರಲಿ, ಯಾವುದೇ ಒಂದು ಕೆಲಸಕ್ಕೆ ನಮ್ಮ ರೈತರ ಬಾಂಧವರು ಕಾಯಂಗೇ ಇಲ್ಲ ಸರ್. ತಕ್ಷಣ ಅಲ್ಲಿಂದಲ್ಲೇ ಆಫೀಸರಿಗೆ ಫೋನ್ ಮಾಡಿ ಅಲ್ಲಲ್ಲೇ ಕೆಲಸ ಮಾಡಿಸ್ಕೊಡ್ತಾರೆ ಸರ್. ಇಂಥ ಒಳ್ಳೆಯ ವ್ಯಕ್ತಿಯನ್ನು ನಾವು ಶಾಸಕರಾಗಿ ಪಡೆದಿರೋದಕ್ಕೆ ಅರಸೀಕೆರೆ ಕ್ಷೇತ್ರದ ಜನಗಳು ಪುಣ್ಯ ಮಾಡಿರಬೇಕು ಸರ್.
ಎಸ್ ಸರ್, ತುಂಬ ಸಂತೋಷ ಸರ್. ಸರ್, ಇನ್ನು ಮುಖ್ಯವಾಗಿ ತಾವು ಕೇಳಬೇಕಾಗಿರೋದು ಇನ್ನೊಂದೇನೆಂದರೆ, ಹೋಪ್ ಚಾರಿಟೇಬಲ್ ಟ್ರಸ್ಟು ಅಂದರೆ ಏನು, ಈ ಭಾಗ ಜನರಿಗೆ ಯಾವ ರೀತಿ ಅನುಕೂಲಕರವಾಗಿದೆ, ಇದರ ಒಂದು ಅಂಶ ಏನಿದೆ ಇದರಲ್ಲಿ?
ಸರ್, ಸುಮಾರು ವರ್ಷದಿಂದ ಕೆಲವರು ತನ್ನ ತಂದೆ ತಾಯಿ ವಯಸ್ಸಾಗಿರೋರಿಗೆ ಮನೆಯಿಂದ ಆಚೆ ದಬ್ಬಿಡ್ತಾರೆ ಸರ್. ಅವರಿಂದ ಬೇಕಾಗಿರೋ ಪ್ರಯೋಜನಗಳನ್ನು ಪಡ್ಕೊಂಡ್ಬಿಡ್ತಾರೆ. ಅವ್ರದ್ದು ಪ್ರಯೋಜನ ಪಡ್ಕೊಂಡಾದ್ಮೇಲೆ ಅವ್ರದ್ದು ಇದ್ದಿದ್ದು ಒಂದು ಅಷ್ಟಿಷ್ಟು ಆಸ್ತಿ ಏನಾದರೂ ಮಕ್ಕಳು ಹೆಸ್ರಿಗೆ ಆಯ್ತಂದರೆ ಆ ತಂದೆ ತಾಯಿದು ಏನು ಹೇಳ್ಬಾರ್ದು, ಅವರು ನಿರ್ಗತಿಕರು ಆಗ್ಬಿಡ್ತಾರೆ ಸಾರ್. ಅದನ್ನು ನೋಡಿ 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 ನನ್ನ ಕಣ್ಣಲ್ಲಿ ಬರೀ ನನ್ನ ಮನಸ್ಸಲ್ಲಿ ನನ್ನ ತಲೆಯಲ್ಲಿ ಬರೋ ಅದು ಬರೋದು, ಒಂದು ನಿರ್ಗತಿಕರಿಗೆ ನಾನೇನಾದರೂ ನನ್ನ ಕೈಯಲ್ಲಾದಷ್ಟು ಮಾಡಬೇಕು, ಒಂದು ನಿರ್ಗತಿಕರಿಗೆ ಅವ್ರಿಗೆ ಒಂದು ಏನಾದರೂ ಒಂದು ಆದಷ್ಟು ಸಹಾಯ ಮಾಡಬೇಕು ಅಂತ. ಆ ಟೈಮಲ್ಲಿ ಸರ್ ನಮ್ಮ ಮಾರ್ಗದರ್ಶಕರಾದಂಥ ಹಿರಿಯೂರು ತಾಲೂಕಿನ ಮಾಜಿ ಮಾಜಿ ಶಾಸಕರಾದಂಥ ಶಕೀಲ್ ನವಾಜ್ ಸರ್ ಸರ್ ನೋಡಿ, ಅವ್ರ ಮನಸ್ಸು, ಅವ್ರ ಹೆಸರು ತಗೊಳ್ಳೋಕ್ಕೂ ಕೂಡ ಮನಸ್ಸು ನನಗೆ ಹೊಡಿತಾ ಇದೆ, ಅಷ್ಟು ಅವ್ರ ಮೇಲೆ ಅಭಿಮಾನ ಶಕೀಲ್ ನವಾಜ್ ಸರ್. ಸರ್ ಅವ್ರ ಮಾರ್ಗದರ್ಶನದಲ್ಲಿ ನಾನು ಇವತ್ತು ಹೋಪ್ ಚಾರಿಟಬಲ್ ಟ್ರಸ್ಟ್ ಅನ್ನೋದನ್ನು ಓಪನ್ ಮಾಡಿದ್ದೀವಿ ಸರ್. ಎಲ್ಲ ನಮ್ಮ ಸಂಘಟಿಕರು, ನಮ್ಮ ಅಣ್ಣ ತಮ್ಮಂದರು ಎಲ್ಲರೂ ನಮಗೆ ಸಹಕಾರ ಕೊಟ್ಟು ಎಲ್ಲ ರಿಜಿಸ್ಟರ್ ಆಗಿದೆ. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಯವರಿಗೂ ಕೂಡ ನಾವು ಒಂದು ಮನವಿ ಪತ್ರ ಕೊಟ್ಟಿದ್ದು, ಸರ್ ನಮಗೆ ಈ ಥರ ನಿರ್ಗತಿಕರಿಗೆ ಓಲ್ಡ್ ಏಜ್ ಹೋಮ್ ಮಾಡಬೇಕು ಸರ್, ನಿಮ್ಮದು ಒಂದು ಪರ್ಮಿಷನ್ ಬೇಕು ಸರ್, ನೀವೆಲ್ಲಾದರೂ ಜಾಗ ಕೊಡಬೇಕು. ಕೇಳ್ಕೊಂಡಿದ್ದ ತಕ್ಷಣ ಕ್ಷಣ ಮಾತ್ರಕ್ಕೆ ಸಿ ಎಂ ಆದೇಶ ಮಾಡಿಬಿಟ್ರು, ಯಾವುದೇ ಕಾರಣಕ್ಕೂ ಇವ್ರಿಗೆ ತಡೆಯಂಗಿಲ್ಲ, ಹೋಪ್ ಚಾರಿಟಬಲ್ ಟ್ರಸ್ಟು ನಿರ್ಗತಿಕರಿಗೆ ಓಲ್ಡ್ ಏಜ್ ಹೋಮ್ ಮಾಡೋದ್ರಲ್ಲಿ ಒಂದು ಚೂರು ತಡೆ ಆಗಬಾರ್ದು, ಇವ್ರಿಗೆ ಸೂಕ್ತವಾದ ಜಾಗವನ್ನು ಹುಡುಕಿ ಕೊಡಿ ಅಂತೇಳಿ ನಮ್ಮ ನಗರಸಭೆಗೆ ಒಂದು ಲೆಟರ್ ಹಾಕಿದ್ರು, ನಮ್ಮ ಹಾಸನ ಡಿ ಸಿ ಅವರಿಗೆ ಒಂದು ಲೆಟರ್ ಹಾಕಿದ್ರು ಸರ್. ಅದ್ರ ಪರವಾಗಿ ಈಗ ನಮ್ಮ ನಗರಸಭೆಯಲ್ಲಿ ಈ ತಿಂಗಳಿನ ಕೊನೆ ಸಭೆಯಲ್ಲಿ ನಡುವಳಿಯಲ್ಲಿ ನಮ್ಮ ಹೋಪ್ ಚಾರಿಟಬಲ್ ಟ್ರಸ್ಟಿಗೋಸ್ಕರ ರೆಸಿಗ್ನೇಷನ್ ಆಗಿದೆ ಸರ್.
Yes sir.
ತುಂಬ ನಮಗೂ ಆಸೆ ಇತ್ತು, ಇವತ್ತು ಒಂದು ಜಾಗ ಸಿಕ್ಬಿಟ್ರೆ ನಿರ್ಗತಿಕರಿಗೆ ತಗೊಂಡೋಗಿ ಅವರಿಗೆ ನಾವು ಏನು ಸೇವೆ ಮಾಡಬೇಕು. ನಮ್ದೇನು ಅಜೆಂಡಾ ಅದು ಗೊತ್ತಾ ಸರ್, ಪ್ರತಿಯೊಬ್ಬರಿಗೂ ಸರ್ವಧರ್ಮ ಹೋಪ್ ಚಾರಿಟಬಲ್ ಟ್ರಸ್ಟ್ ಸರ್ ಇದು.
ಕ್ರಿಶ್ಚಿಯನ್ಸಿಂದು ಮುಖ್ಯವಾದ ದಿನದಲ್ಲಿ ಅವರು ಸಂಡೇ ದಿನ ಬಂದು ನಮ್ಮ ಮೆಂಬರ್ಸ್ ಇದ್ದಾರೆ, ಪ್ರತಿಯೊಂದು ಧರ್ಮದವರು ನಮ್ಮ ಮೆಂಬರ್ಸ್ ಇದ್ದಾರೆ ಹೋಪ್ ಚಾರಿಟೇಬಲ್ ಟ್ರಸ್ಟಲ್ಲಿ. ಈಗ ಕ್ರಿಶ್ಚಿಯನ್ಸ್ ಅವರಿಗೆ ಸಂಡೇ ವಿಶೇಷವಾದದ್ದು, ಅವ್ರ ಕಡೆಯವ್ರು ಬಂದು ಅವ್ರಿಗೆ ನೋಡ್ಕೋಬೇಕು, ಅವ್ರಿಗೆ ತಯಾರಿ ಮಾಡ್ಕೋಬೇಕು ಪ್ರೇಯರಿಗೆ. ಶುಕ್ರವಾರ ದಿನ ನಾವು ಮುಸಲ್ಮಾನರಿಗೆ ನಮ್ಮ ಕಡೆಯಿಂದ ನಮ್ಮ ಫ್ರೆಂಡ್ಸು ನಾವೆಲ್ಲರೂ ಸೇರಿಕೊಂಡು ಮುಸಲ್ಮಾನರು ನಿರ್ಗತಿಕರು ಯಾರಿರ್ತಾರೋ ನಿರಾಶ್ರಿತರು ಯಾರಿರ್ತಾರೋ ಅವರಿಗೆ ಶುಕ್ರವಾರ. ಬಾಕಿ ಅಂಥ ದಿನಲ್ಲಿ ಶನಿವಾರ, ಈ ಸೋಮವಾರ ಇಂಥ ವಿಶೇಷ ಜನಾಂಗದವರು ಇರ್ತಾರಲ್ಲ ಸರ್, ಸೋಮವಾರ ಉಪವಾಸ, ಲಿಂಗಾಯತರಾಗಲಿ ಪ್ರತಿಯೊಬ್ಬರು ಅವ್ರವ್ರಿಗೆಲ್ಲ ನಾವು ಬ್ಯಾಚ್ ಮಾಡ್ಕೊಂಡ್ಬಿಟ್ಟಿದ್ದೀವಿ ಸರ್. ಸುಮಾರು ನೂರ ನಲ್ವತ್ತು ಜನ ಇದ್ದೀವಿ ನಾವು ಹೋಪ್ ಚಾರಿಟೇಬಲ್ ಟ್ರಸ್ಟಲ್ಲಿ. ಒಬ್ಬೊಬ್ಬರು ಒಂದೊಂದು ಪಾತ್ರ ತಾಂಡಿದ್ದಾರೆ ಸರ್. ಅವರು ನಮ್ಮ ಈ ಆಶ್ರಮಕ್ಕೆ ಬಂದು ಇರುವಂಥ ನಿರಾಶ್ರಿತರಿಗೆ ಯಾವ ದಿನ ವಿಶೇಷವಾಗಿರುತ್ತೋ ಆ ದಿನ ಅವರಿಗೆ ಒಂದು ನಮಾಜ್ ಮಾಡೋದು, ಒಂದು ಪೂಜೆ ಮಾಡೋದು, ಒಂದು ಪ್ರೇಯರ್ ಮಾಡೋದು, ಅದೆಲ್ಲ ಮಾಡಿಕೊಡ್ಬೇಕನ್ನೋದು ಆಸೆ ಇದೆ. ಇದಕ್ಕೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಮುಖ್ಯಮಂತ್ರಿಯವರು, ನಮ್ಮ ಸಚಿವರುಗಳು, ನಮ್ಮ ಗೃಹ ಮಂಡಳಿ ಅಧ್ಯಕ್ಷರಾದಂಥ ಕೆ ಎಂ ಶಿವಲಿಂಗೇಗೌಡರು, ಶಕೀಲ್ ನವಾಜ್ ಅವರು, ಇವ್ರದೆಲ್ಲ ತುಂಬ ಸಹಕಾರ ಇದೆ ಸರ್. ನಮ್ಮ ಕೃಷ್ಣ ಬೈರೇಗೌಡರು ಎಲ್ಲರದು ಸಹಕಾರ ಇದೆ ಸರ್. ಇದೊಂದು ಆಗಿಬಿಟ್ರೆ ಅರಸೀಕೆರೆ ಕ್ಷೇತ್ರದಲ್ಲಿ ನಾವು ಮುಂದೆ ಮುಂಚೆಯಿಂದ ನಾವು ನಡ್ಸ್ಕೊಂಡ್ ಬರ್ತಾ ಇದ್ದೀವಿ. ಏನು ಮಾಡ್ತಾ ಇದ್ದೀವಿ, ಅವ್ರವ್ರ ಮನೆಗೆ ಅವ್ರಿಗೆ ಔಷಧಿಗಳನ್ನು ನಾವು ತಲುಪಿಸ್ತಾ ಇದ್ದೀವಿ.
Yes sir,
ಯಾಕಂದರೆ ಈಗ ನಮಗೆ ಅವ್ರಿಗೆ ತಂದು ಇಟ್ಕೊಳ್ಳೋಕ್ಕೂ ನಡ್ಸೋಕ್ಕೆ ಜಾಗ ಇಲ್ಲ ಸರ್. ಅವ್ರವ್ರ ಮನೆಯಲ್ಲೇ ಪಕ್ಕದ ಒಂದು ಒಂದು ಮನೆ ಬಾಡಿಗೆಗೆ ತೊಗೊಂಡು ಮೇಂಟೈನ್ ಮಾಡೋದು ತುಂಬ ಕಷ್ಟ ಆಗೋಯ್ತು. ಬಾಡಿಗೆ ಒಂದು ತಿಂಗಳು ಕಟ್ಟಿದ್ರೆ ಅವರು ಯಾರ್ಯಾರೋ ಕಾಯಿಲೆ ಅವ್ರಿಗೆ ತಂದಾಕ್ತೀರಾ ಕೊರೋನಾ ಟೈಮಲ್ಲಿ, ಎಲ್ಲಿಂದನೋ ಏನೋ ಏನೋ ನಮ್ಗೆ ಆಗ್ಬಿಟ್ರೆ ಯಾರು ಜವಾಬ್ದಾರಿ ಅನ್ನೋದು. ಆಗ್ಲಿಂದ ಸರ್ ಆದ ತಕ್ಷಣವೇ ನಾವು ಮುಖ್ಯಮಂತ್ರಿಗೆ ಲೆಟ್ರ್ ಬರೆದು, ಸರ್ ನೀವು ಇದಕ್ಕೆ ಒಂದು ಅವಕಾಶ ಕೊಡಲೇಬೇಕು, ಹೋಪ್ ಚಾರಿಟಬಲ್ ಟ್ರಸ್ಟಿಗೆ ಒಂದು ಸೂಕ್ತವಾದ ಜಾಗ ನೀವು ಕೈಯಾರೆ ನೀವು ನಿಮ್ಮ ಅಮೃತ ಹಸ್ತದಿಂದನೇ ಅದು ಓಪನಿಂಗ್ ಆಗಬೇಕು ಅನ್ನೋದು ಹೇಳಿದ ತಕ್ಷಣ ಮಾಡಿದ್ದಾರೆ ಸರ್. ಇನ್ನು ಏನು ಎಲ್ಲರೂ ದೇವರ ಹತ್ರ ಪ್ರಾರ್ಥಿಸಿ ಅದೊಂದು ನನ್ನ ಕನಸು ನನಸಾಗಲಿ ಅಂತ.
yes sir, ತುಂಬ ಸಂತೋಷ ಸರ್. ಸರ್, ಇನ್ನು ಈ ಒಂದು ರಾಜಕೀಯದ ಜೊತೆ ಜೊತೆಗೆ ಈ ಒಂದು ಸಾಮಾಜಿಕವಾಗಿ ಕೆಲವು ಇಪ್ಪತ್ತು ವರ್ಷಗಳಿಂದ, ಸುಮಾರು ಇಪ್ಪತ್ತು ವರ್ಷಗಳಿಂದ ತಾವು ಮಾಡ್ತಾ ಬಂದಿದ್ರಿ. ಈ ಒಂದು ಸಮಾಜ ಸೇವೆಯಲ್ಲಿ ತಮ್ಮ ಪಾತ್ರ ಹೇಗೆ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಆಯಿತು?
ಸರ್, ನನ್ನ ವೃತ್ತಿ ಬಂದುಬಿಟ್ಟು ಕ್ಯಾಟ್ರಿಂಗು, ಒಂದು ಅಡುಗೆ ಭಟ್ಟ ಸರ್. ನಾನು ನಾನ್ ವೆಜ್ಜು ವೆಜ್ ಆಗಲಿ ಕ್ಯಾಟ್ರಿಂಗ್ ಮಾಡ್ತೀನಿ. ದೊಡ್ಡ ದೊಡ್ಡ ಸಮಾರಂಭಗಳಿಗೆಲ್ಲ ಕಳಿಸ್ಕೊಡ್ತೀನಿ ಹುಡುಗರಿಗೆಲ್ಲ. ಇದೇ ವೃತ್ತಿ ನಮ್ಮದು. ತಂದೆ ನಮ್ಮ ತಂದೆಯವರು ಮಾಡಿದ್ದು ಇದೇ ವೃತ್ತಿ, ನಾನು ಕೂಡ ಇದೇ ವೃತ್ತಿಯಲ್ಲಿ ಮುಂದುವರಿತಾ ಇದ್ದೀನಿ. ದೇವ್ರ ದಯೆಯಿಂದ ಅದರಲ್ಲಿ ಬಂದಿದ್ದ ಆದಾಯದಲ್ಲಿ ನಮ್ಮ ಕೈಯಲ್ಲಾದಷ್ಟು ಬೇರೆಯವರಿಗೆ ನಾವು ಕೊಡ್ತಾ ಇದ್ದೀವಿ ಸರ್. ಈಗ ನನಗೆ ಸಪೋಸ್ ಹತ್ತು ರೂಪಾಯಿ ನಾನು ದುಡ್ದೆ ಅಂತ ಹೇಳಿದ್ರೆ ಒಂದೂವರೆ ರೂಪಾಯಿಂದ ಎರಡು ರೂಪಾಯಿ ನಾನು ಬಡವ್ರಿಗೋಸ್ಕರ ಸೀಮಿತ ಇಡ್ತೀನಿ. ಹತ್ತು ರೂಪಾಯಲ್ಲೇ ಸಾವಿರ ರೂಪಾಯಲ್ಲಿ ತೆಗೆಯೋದು ಅದು ಬೇರೆ, ಹತ್ತು ರೂಪಾಯಲ್ಲೇ ಎರಡು ರೂಪಾಯಿ ನಂದಲ್ಲ ಇದು ಅಂತೇಳಿ ತೆಗೆದಿಡ್ತೀನಿ ನಾನು. ಆ ಥರ ನಡ್ಕೊಂಡ್ ಬಂದಿದ್ದೀನಿ. ಆ ಥರ ಇದ್ದಿದ್ದಕ್ಕೆ ಇವತ್ತು ದೇವರು ಈ ಮಟ್ಟಕ್ಕೆ ಬೆಳೆಸಿದ್ದಾನೆ ಸರ್. ಆ ಜನಗಳ ಆಶೀರ್ವಾದ ಇದೆ. ಇನ್ನೇನು ಹೇಳೋಕ್ಕೆ ಬಯಸೋದು ತುಂಬ ಇದೆ.
ಬರ್ತಾ ಇಲ್ಲ ಮಾತುಗಳು, ಸೆಂಟಿಮೆಂಟ್ ಹೋಗ್ಬಿಡ್ತೀನಿ ನಾನು.
Yes sir, yes sir, ತುಂಬ ಸಂತೋಷ ಸರ್. ಸರ್, ಇನ್ನು ಕೊನೆಯದಾಗಿ ತಮ್ಮನ್ನು ಇಲ್ಲಿಯವರೆಗೆ ಬೆಳೆಸಿದಂಥ ತಮ್ಮ ಕ್ಷೇತ್ರದ ಜನತೆಗೆ ಆಗಿರ್ಬೋದು, ತಮ್ಮ ಒಂದು ಪಕ್ಷದ ಹಿರಿಯರಿಗೆ, ಮುಖಂಡರಿಗೆ, ತಮ್ಮ ಪಕ್ಷದ ಕಾರ್ಯಕರ್ತರಿಗೆ ನಮ್ಮ ಮೀಡಿಯಾ ಮೂಲಕ ಏನು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ತಾವು ಬಯಸ್ತೀರಿ?
ಸರ್, ನಾನು ಈ ಮಟ್ಟಕ್ಕೆ ಬೆಳೆಯೋಕ್ಕೋಸ್ಕರ ನಮ್ಮ ನಾಯಕರು ಮತ್ತು ನಮ್ಮ ಕಾಂಗ್ರೆಸ್ ಮುಖಂಡರುಗಳು ಮತ್ತೆ ಬಂದು ನಮ್ಮ ಸ್ಥಳೀಯ ಜನಗಳು ಅವರು ನನಗೆ ಮನೆ ಮಗನ ಥರ ನೋಡ್ಕೊತಾರೆ ಸರ್. ಏನೇ ಒಂದು ಕಷ್ಟ ಇದ್ದರೆ ಒಂದು ಕಾಲ್ ಮಾಡಿದ್ರೆ ಮುಂದೆ ಓಡೋಗ್ಬಿಡ್ತೀನಿ ನಾನು, ಹಿಂದೆ ನೋಡಲ್ಲ ಮುಂದೆ ನೋಡಲ್ಲ, ಅದೇನಾಗುತ್ತೋ ನೋಡೋಣ, ನಿಮ್ಗೆ ಕಷ್ಟ ಆಗಿತ್ತಾ ನನ್ನ ಕೈಯಲ್ಲಾದಷ್ಟು ನಾನು ಮಾಡ್ತೀನಿ, ಯಾವುದೇ ಒಂದು ಪ್ರಾಬ್ಲಮ್ ಆಗಲಿ ಎತ್ತಿ ಎನಿ ಒನ್. ಅದಕ್ಕೋಸ್ಕರ ಇವತ್ತು ನಮ್ಮ ಕ್ಷೇತ್ರದ ನಮ್ಮ ಅರಸೀಕೆರೆ ಟೌನಲ್ಲಿ ನಮ್ಮ ವಾರ್ಡಿನ ಜನ ನಮ್ಮ ಮನೆ ಮಗ ಅಂತ ಹೇಳ್ತಾರೆ ಸರ್. ಸಾಕು, ಅದೊಂದು ಆ ತೃಪ್ತಿ ಇತ್ತಲ್ಲ, ಜನಗಳ ಸೇವೆ ಮಾಡಿ ಒಂದು ಸಿಗೋ ತೃಪ್ತಿನೇ ಬೇರೆ ಸರ್. ಅದು ನಾಲ್ಕು ಕಾಸು ದುಡ್ದು ನಾನು ದೊಡ್ಡ ದೊಡ್ಡ ಗಾಡಿಯಲ್ಲಿ ತಿರುಗಾಡಿದ್ರೆ ಅಲ್ಲ ಸರ್, ನಂತವ ದುಡ್ಡಿದೆ, ನಂತವ ದೊಡ್ಡ ಗಾಡಿ ಇದಾವೆ ಅಂತ ಜನಗಳು ಬರ್ತಾರಲ್ಲ, ಅದಲ್ಲ. ನಾವು ಪ್ರೀತಿಯಿಂದ ನಮ್ಮನ್ಗೆ ಏ ನೀನೇ ಬರ್ ಬರಬೇಕಪ್ಪ, ನೀನೇ ಕೆಲಸ ಮಾಡಬೇಕು ಅಂತ ಅವ್ರು ಆರಿಸಿ ನಮ್ಮ ಹತ್ರ ಬರ್ತಾರಲ್ಲ ಸರ್, ಅದಕ್ಕೆ ನಾನು ಆ ದೇವರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆ ಸರ್. ಮತ್ತು ಇವತ್ತು ಸನ್ಮಾನ್ಯ ಬಿ ಝೆಡ್ ಜಮೀರ್ ಅಹಮದ್ ಖಾನ್ ಸಚಿವರು, ಕರ್ನಾಟಕ ರಾಜ್ಯ ಸರ್ಕಾರ, ವಸತಿ ವಕ್ಫ್ ಬೋರ್ಡ್ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ, ಇವರ ಮಾರ್ಗದರ್ಶನ ನನ್ನ ಮೇಲೆ ತುಂಬ ಇದೆ. ಅವರ ಆಶೀರ್ವಾದನೂ ಕೂಡ ಇದೆ. ಅವರು ನಮಗೆ ತಂದೆ ಇದ್ದಂಗೆ ನಮ್ಮ ನಾಯಕರು ಜಮೀರಣ್ಣವರು, ಹಾಗೂ ಅದೇ ಅಷ್ಟೇ ಆತ್ಮೀಯತೆಯಲ್ಲಿರುವಂತಹ ನಮ್ಮ ಕೆ ಎಂ ಶಿವಲಿಂಗೇಗೌಡರು ಹಾಗೂ ಜಮೀರಣ್ಣನವರು, ನಮ್ಮ ಗೃಹ ಮಂಡಳಿ ಅಧ್ಯಕ್ಷರು, ಅರಸೀಕೆರೆ ಕ್ಷೇತ್ರದ ಶಾಸಕರು, ಇವರಿಬ್ಬರದ್ದು ನನ್ನ ಮೇಲೆ ಆಶೀರ್ವಾದ ಇದ್ದಿದ್ದಕ್ಕೆ ನಾನು ಇವತ್ತು ಇಷ್ಟೊಂದು ಮಾತಾಡೋಕ್ಕೆ ನನಗೆ ಅನುಕೂಲ ಆಗಿರೋದು. ಆ ನಮ್ಮ ನಾಯಕರ ಈ ಪ್ರೀತಿ, ಈ ಅವರ ಆಶೀರ್ವಾದ ನಾನು ಯಾವತ್ತೂ ಇನ್ನೊಂದು ಕಡೆ ತಲೆ ಬಾಗುವ ಕೆಲಸ ಮಾಡ್ದಲೇ ಇದೇ ಸಮಾಜ ಸೇವೆಯಲ್ಲಿ ನಾನು ಮುಂದುವರಿತೀನಿ ಅಂತ ನನ್ನ ಮನಸ್ಸಿನ ಮಾತನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಭೀಮ್, ಜೈ ಜೈ ಭೀಮ್.
ಎಸ್ ಸರ್, ಇಷ್ಟೊತ್ತು ನಮ್ಮ ಮತ್ತು ನಮ್ಮ ವೀಕ್ಷಕರ ಮುಂದೆ ತಮ್ಮ ಒಂದು ರಾಜಕೀಯದ ವಿಷಯಗಳನ್ನು, ಸಾಮಾಜಿಕ ರಂಗದ ವಿಷಯಗಳನ್ನು ಹಂಚಿಕೊಂಡದಕ್ಕಾಗಿ ತುಂಬ ಧನ್ಯವಾದಗಳು. ನಮಸ್ಕಾರ ಸರ್.
ನಮಸ್ಕಾರ ಸರ್.
ತಾವು ನೋಡಿದಲ್ಲ ವೀಕ್ಷಕರು, ಇಷ್ಟೊತ್ತು ಮಾತನಾಡಿದಂತಹ ಹಾಸನ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಅಲ್ಪಸಂಖ್ಯಾತ ಘಟಕದ ಹಾಲಿ ಉಪಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವಂತಹ ಕಾಂಗ್ರೆಸ್ ಪಕ್ಷದ ಉತ್ಸಾಹಿ ಮುಖಂಡರು ಆಗಿರುವಂತಹ ಸನ್ಮಾನ್ಯ ಶ್ರೀ Shiraz Ali Baig ಸರ್ ಅವರ ಮಾತುಗಳನ್ನು. ಇವರ ಇನ್ನಷ್ಟು ಮಾಹಿತಿಗಾಗಿ ಲಾಗಿನ್ ಆಗಿ W W W dot politicians in India dot com at social media. Jai Hind, Jai Karnataka.